आप देख रहे हैं UTV news, मैं आपके साथ महबूब शेख।
ಫುಡ್ ಪಾರ್ಕ್ ಏನಿದೆ ಅದನ್ನು ನಾವು ಯಾವ ರೀತಿ ಅದನ್ನ ಅಭಿವೃದ್ಧಿಪಡಿಸಬೇಕು ಮತ್ತು ಅಲ್ಲೇನು ಮೂಲಭೂತ ಸೌಲಭ್ಯಗಳು, ಕಾಮನ್ ಫೆಸಿಲಿಟೀಸ್ ಇರಬೇಕು, ಇನ್ಫ್ರಾಸ್ಟ್ರಕ್ಚರ್ ಇರಬೇಕು ಮತ್ತು ಯಾವ್ಯಾವ ಬೆಳೆಗಳು, ಯಾವ್ಯಾವ ಹಣ್ಣುಗಳು ಮತ್ತು ತರಕಾರಿಗಳು ನಮ್ಮ ಜಿಲ್ಲೆಯಲ್ಲಿ ನಾವು ಬೆಳಿತೀವಿ, ಅದಕ್ಕೆಲ್ಲನೂ ಕೂಡ ಏನು ಸೂಕ್ತವಾದಂಥ ಏನು ಸ್ಟೋರೇಜ್ ಸಿಸ್ಟಮ್, ಉಗ್ರಾಣ facilities, cold storages, refrigerated vans, laboratory ಮತ್ತು ಇನ್ನಿತರ ಪ್ಯಾಕೇಜಿಂಗ್ ಫೆಸಿಲಿಟೀಸು ಈ ಎಲ್ಲವೂ ಕೂಡ ಕಾಮನ್ ಫೆಸಿಲಿಟೀಸ್ ಇರಬೇಕು ಅಂತೇಳಿ ಎಲ್ಲ ಬೆಳೆಗಾರರ ಬೆಳೆಗಾರರು ಬೆಳೆಗಾರರ ಅನೇಕ ಸಂಘ ಸಂಸ್ಥೆಗಳು ಎಲ್ಲನೂ ಕೂಡ ಸುದೀರ್ಘವಾಗಿ ಚರ್ಚೆ ಆಗಿದೆ. ಇಲ್ಲಿ ನಾವು ಎಂಟತ್ತು ಪ್ರಮುಖವಾದಂಥ ಬೆಳೆಗಳನ್ನ, ಹಣ್ಣುಗಳನ್ನ ಬೆಳಿತೀವಿ. ನಮ್ಗೆ ಗೊತ್ತಿದೆ, ಒಂದು ದ್ರಾಕ್ಷಿ, ಆಮೇಲೆ ದಾಳಿಂಬೆ, ದಾಳಿಂಬೆ ಸ್ವಲ್ಪ ಕಡಿಮೆ ಆಗಿದೆ ಈಗ. ನಿಂಬೆಹಣ್ಣು ಇದು ಪ್ರಮುಖವಾಗಿದೆ. ಮತ್ತು ಉಳಿದು ಉಳಿದಂತೆ ನಮ್ಮ ತೊಗರಿ, ಆಮೇಲೆ ಜೋಳ, ಗೋವಿನ ಜೋಳ ಹಾಗೂ ಮೆಣಸಿನ್ಕಾಯಿ ಮತ್ತು ಈ ಉಳ್ಳಾಗಡ್ಡಿ, ಇದ್ರ ಜೊತೆಗೆ ತರಕಾರಿಗಳನ್ನು ಕೂಡ ನಾನು ಇನ್ಕ್ಲೂಡ್ ಮಾಡಲಿಕ್ಕೆ ಹೇಳಿದ್ದೇನೆ. ಯಾಕಂದ್ರೆ ಈಗ ಅಂತರ್ಜಲ ಹೆಚ್ಚಿಗೆ ಆಗಿದ್ದರಿಂದ ತರಕಾರಿಗಳು ಕೂಡ ಭಾಳಷ್ಟು ಈಗ ಬೆಳೀತಾ ಇದ್ದಾರೆ, ನಾವು ನೋಡಿದ್ದೀವಿ. ಯಾಕಂದ್ರೆ ಮೊದಲು ಒಂದೇ ದಿವಸ, ರವಿವಾರ ಒಂದು ದಿವಸ ತರಕಾರಿ ಮಾರ್ಕೆಟ್ ಇರ್ತಿತ್ತು. ಈಗ ಪ್ರತಿದಿನ ಇವಾಗ ತರಕಾರಿ ಮಾರ್ಕೆಟು ವಿಜಯಪುರ ನಗರ ಅಷ್ಟೇ ಅಲ್ಲ, ಎಲ್ಲ ಜಿಲ್ಲೆಗಳ ಪ್ರಮುಖ ಪಟ್ಟಣದಲ್ಲಿ ಇವತ್ತು ದಿವಸ ಅದು ಆಗ್ತಾ ಇದೆ. ಇಲ್ಲಿ ಅನೇಕ ಸಲಹೆಗಳು ಬಂದಿದ್ದಾವೆ. ಯಾಕಂದರೆ ಒಂದು ಇದು ಇಪ್ಪತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರ ಸಾವಿರ ಟನ್ ಮೆಟ್ರಿಕ್ ಟನ್ಸು ಇಲ್ಲಿ ಅದ್ರ ಬಗ್ಗೆ ಎಲ್ಲರೂ ಗಮನ ಸೆಳೆದಿದ್ದಾರೆ. ಮತ್ತು ಕಮಿಷನರ್ ಸಿಂಧೂರ್ ಮೇಡಮ್ ಅವರು ಕೂಡ ಅದನ್ನು ಅದು ತಮ್ಮ ಒಂದು ಏನು ಅನುಭವದಲ್ಲಿ ತಮಗಿರುವಂಥ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಆಮೇಲೆ ಈ ಆನ್ಲೈನ್ ಟ್ರೇಡಿಂಗ್ನಲ್ಲಿ ಸ್ವಲ್ಪ ಸಮಸ್ಯೆಗಳೆಲ್ಲನೂ ಆಗಿದ್ದಾವೆ. ಆನ್ಲೈನ್ ಟ್ರೇಡಿಂಗ್ಸ್ ಬಗ್ಗೆಯೂ ಕೂಡ ಹೇಳಿದ್ದಾರೆ. ಜಿಲ್ಲಾಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಅದನ್ನು ಆನ್ಲೈನ್ ಟ್ರೇಡಿಂಗ್ನಲ್ಲಿ ಏನು ಅನೇಕ ತಾಂತ್ರಿಕ ತೊಂದರೆಗಳು ಮತ್ತು ಇನ್ನಿತರ ತೊಂದರೆಗಳಿದ್ದಾವೆ, ಅದನ್ನು ಬಗೆಹರಿಸಬೇಕು ಅಂತೇಳಿ ನಾನು ಜಿಲ್ಲಾಧಿಕಾರಿಗಳು ಸೂಚನೆ ಕೊಟ್ಟಿದ್ದೀನಿ. ಆಮೇಲೆ ಈಗಾಗಾದರೂ ಏರ್ಪೋರ್ಟ್ ಬರ್ತದೆ. ಏರ್ಪೋರ್ಟ್ ಬಂದಮೇಲೆ ಅಲ್ಲಿ ನಾಳೆ ಕಾರ್ಗೋ ಫೆಸಿಲಿಟೀಸ್ ಎಲ್ಲನೂ ಆಗ್ತದೆ. ಅದ್ರ ಜೊತೆಗೆ ಈ ಡಬ್ಲಿಂಗ್ನು ಕೂಡ ಬಹುಶಃ ನಾಳೆ ನಮಗೆ ನನ್ನ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಒಳಗಡೆ ಮೊನ್ನೆ ನಾನು ಮಾಹಿತಿಯನ್ನು ಮಾತಾಡಿದಾಗ, ಯಾಕಂದರೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿ ನಾನು ಚರ್ಚೆ ಮಾಡುವಾಗ ಅದನ್ನು ಬೈ ಡಿಸೆಂಬರ್ ಟಾರ್ಗೆಟ್ ಆಗಿದೆ. ಅದು ಕೂಡ ಮಾರ್ಚ್ ಅನ್ನೋಷ್ಟರಲ್ಲಿ ಬಹುಶಃ ನಾವು ಡಬ್ಲಿಂಗ್ ಮುಗೀತದೆ. ಅಂದರೆ ಡಬ್ಲಿಂಗ್ ಮುಗಿದ ಮೇಲೆ ಫಾಸ್ಟಾಗಿ ಟ್ರೈನ್ಸ್ ಹೋಗ್ಲಿಕ್ಕೆ ಸಾಧ್ಯ. ಯಾಕಂದರೆ ಏನಾಗಿದೆ, ಟೂ ಥರ್ಡ್ ಏನು ಲೈನ್ ಇದೆ ನಮ್ಮೇನು ಗದಗದಿಂದ ಇವತ್ತು ಹೊಟಗಿದಿಂದ ಬ್ಯಾಂಗ್ಳೂರ್ವರೆಗೆ ಇವತ್ತು ಏನಿದೆ ಅದರಲ್ಲಿ ಎಲ್ಲನೂ ಕೂಡ ಈಗ ತಮ್ಗೆ ಗೊತ್ತಿದೆ, ಇದು ಎರೆ ಭೂಮಿ ಬ್ಲ್ಯಾಕ್ ಬಾಟಮ್ ಸಾಯಿಲ್ ಕೂಡಿದ್ರಿಂದ ಬರೀ ಗೇಜ್ ಕನ್ವರ್ಷನ್ ಆಗಿದ್ದರಿಂದ ಅದು ಆ ಸ್ಪೀಡ್ ಇನ್ಕ್ರೀಸ್ ಮಾಡೋಕ್ಕಾಗಲ್ಲ. ತದನಂತರ ಸ್ಪೀಡ್ ಇನ್ಕ್ರೀಸ್ ಮಾಡೋಕ್ಕೆ ಡಬ್ಲಿಂಗ್ ಆದಮೇಲೆ ಆಗ್ತದೆ. ಅದು ಅಲ್ಲಿನೂ ಕೂಡ ಇವತ್ತು ಟ್ರೈನ್ ಮುಖಾಂತರ ಏನು ನೆಟ್ವರ್ಕ್ ಮಾಡೋಕ್ಕೆ ಸಾಧ್ಯ ಇದೆ. ಏರ್ಪೋರ್ಟ್ ಆಯಿತು, ಟ್ರೈನ್ ಆಯಿತು, ಮತ್ತು ನಮ್ಮ ಹೈವೇಸ್ ಅಂತೂ ಈಗೆಲ್ಲನೂ ಕೂಡ ಇಂಪ್ರೂವೈಸ್ ಆಗಿದ್ದಾವೆ. ಮತ್ತು ಹೊಸದಾಗಿ ಒಂದು ಹೈವೇ ಕೂಡ ಬರ್ತದೆ ಮಹಾರಾಷ್ಟ್ರ ಕನೆಕ್ಟ್ ಆಗುವಂಥದ್ದು. ಇದೆಲ್ಲವನ್ನ ಇಟ್ಕೊಂಡು ನಮ್ಮಲ್ಲಿ ಈ ಫೆಸಿಲಿಟೀಸ್, ರೋಡು, ರೈಲು ಮತ್ತು ಏರು ಈ ನೆಟ್ವರ್ಕ್ಸ್ ಕೂಡ ಸ್ಟ್ರೆಂಗ್ತನ್ ಆಗ್ತದೆ. ಈಗ ಇಲ್ಲಿ ಕೆಲವೊಂದು ಡಿಮ್ಯಾಂಡ್ ಬಂದಿದ್ದು ಇಂಡಿ ತಾಲೂಕಿನಲ್ಲಿ ಒಂದು ಈ ಲಿಂಬೆಹಣ್ಣಿಗೆ ಅಲ್ಲೇನೆ ಇವತ್ತು ಆ ಭಾಗದಲ್ಲಿ ಒಂದು ಕೋಲ್ಡ್ ಸ್ಟೋರೇಜ್ ಆದರೆ ಒಳ್ಳೆಯದಾಗ್ತದೆ ಅಂತ ಅನ್ನೋದನ್ನು ಹೇಳಿದ್ದಾರೆ. ಅನೇಕ ಉಳಿದ ಈಗ ಎಫ್ ಪಿ ಯುಸ್ಗೆ ಫುಡ್ ಪಾರ್ಕ್ನಲ್ಲಿ ತಾವು ಅವ್ರಿಗೆ ಸ್ಟಾರ್ಟ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಏನೋ ಕೊಟ್ಟಿದ್ದಾರೆ. ಮತ್ತು ಅವರು ಕೂಡ ತಮ್ಮ ಇರುವಂಥ ಸಮಸ್ಯೆಗಳ ಬಗ್ಗೆ ಮತ್ತು ಏನಾಗ್ಬೋದು ಅಂತೇಳಿ ಅನೇಕ ಒಳ್ಳೆಯ ಸೂಚನೆಗಳನ್ನು ಕೂಡ ಎಲ್ಲರೂ ಕೂಡ ಭಾಳ ಅರ್ಥಪೂರ್ಣವಾಗಿ ಗಂಭೀರವಾಗಿ ಎಲ್ಲರೂ ಕೂಡ ಬಂದಂಥ ಎಲ್ಲ ಬೆಳೆಗಾರರು, ಸಂಘ ಸಂಸ್ಥೆಗಳು ಕೊಟ್ಟಿದ್ದರು. ಇದ್ರ ಜೊತೆಗೆ ಈಗ ನಾಳೆ ನಾನು ಹಿಂದೆ ದಾವೋಸ್ಗೆ ಹೋದಾಗ ಈ ಯೂಸುಫ್ ಅಲಿ ಅವರು ಲುಲು ಗ್ರೂಪ್ ಏನಿದೆ ಭಾಳ ದೊಡ್ಡ ಈ ಮಾಲ್ ಜೊತೆ ಚರ್ಚೆ ಮಾಡಿ ಹೋಗಿದ್ದಾರೆ. ಅವರು ಕೂಡ ನಾನು ರೋಹಿಣಿ ಸುಂದರಿ ಮೇಡಮ್ ಅವ್ರಿಗೆ ಕನೆಕ್ಟ್ ಮಾಡ್ತೇನೆ. ನಮ್ಮ ಜಿಲ್ಲಾಧಿಕಾರಿಗಳು ಕೂಡ ಅವ್ರಿಗೆ ಬಂದಾಗ ಸಭೆಯನ್ನು ಎಲ್ಲ ಅನುಕೂಲ ಮಾಡಲಿಕ್ಕೆ ಕೂಡ ನಾನು ಆ ವ್ಯವಸ್ಥೆಯನ್ನು ಮಾಡೋ ಜೊತೆಗೆ ಅವರಿಂದ ಏನೇನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಯಾಕಂದರೆ ಅವರು ಕೂಡ ವೈಡ್ ರೇಂಜ್ ಆಗಿ ಎಲ್ಲನೂ ಕೂಡ ತಗೊಂಡಿದ್ದಾರೆ. ಅನೇಕ ವಿಚಾರಗಳೆಲ್ಲವೂ ಕೂಡ ವ್ಯಕ್ತಪಟ್ಟಿದ್ದಾವೆ. ಹೀಗಾಗಿ ಈ ಫುಡ್ ಪಾರ್ಕ್ಗೆ ಮಾಡೋಕ್ಕಿಂತ ಮಾಡೋ ಸಂದರ್ಭದಲ್ಲಿ ಏನೇನು ಅಂಶಗಳು ಅದರಲ್ಲಿರಬೇಕು, ಫೆಸಿಲಿಟೀಸ್ ಇರಬೇಕು, ಯಾವ ರೀತಿ ಆಗಬೇಕು, ಒಂದು ಮಾದರಿಯಾದಂಥ ಪಾರ್ಕ್ ಆಗಬೇಕು ಮತ್ತು ನಮ್ಮ ರೈತರಿಗೆ ಅನುಕೂಲ ಆಗಬೇಕು. ನಾಳೆ ಸೀಸನ್ನಲ್ಲಿ ಒಂದು ಸಲ ನಿಂಬೆಹಣ್ಣಿಗೆ ಡಿಮ್ಯಾಂಡ್ ಇರ್ತದೆ ಬೇಸಿಗೆ ಕಾಲದಲ್ಲಿ, ಉಳಿದು ಒಂದೊಂದು ಸೀಸನ್ನಲ್ಲಿ ಅದು ನಿಂಬೆ ಕೆಲವರೇ ಯಾರು ಇರುವುದಿಲ್ಲ. ಅದೇ ರೀತಿ ಉಳ್ಳಾಗಡ್ಡಿ ಅಂತ ತಗೊಳ್ಳಿ, ನಿಂಬೆಹಣ್ಣಿಂದ ಒಂದು ಸಲ ನಾವು ಜ್ಯೂಸ್ ಮಾಡ್ಬೋದು ಮತ್ತು ಇನ್ನಿತರ ಪೌಡ್ರ್ ಪೌಡರ್ ಮಾಡಬೇಕು. ಈಗೆಲ್ಲ ಅನೇಕ ಇದು ಬಂದಿದೆ. ಉಳ್ಳಾಗಡ್ಡಿ ಕೂಡ ಡ್ರೈ ಉಳ್ಳಾಗಡ್ಡಿ ಇರ್ತದೆ, ಚಿಲ್ಲೀಸ್ ಕೂಡ ಈಗ ಮೊದಲು ಜಾಸ್ತಿ ಇರ್ತಿತ್ತು ರಾಯಚೂರಿನಲ್ಲಿ, ಈಗ ಈ ಕಡೆ ಈ ಬೆಣ್ಣೆಗೆ ನಮ್ಮಲ್ಲಿ ಕೂಡ ಈಗ ಮೆಣಸಿನ್ಕಾಯಿ ಜಾಸ್ತಿ ಆಗ್ತಾಯಿದೆ. ಇದೆಲ್ಲವನ್ನ ಗಮನದಲ್ಲಿಟ್ಕೊಂಡು ಒಂದು ಕಾಂಪ್ರಿಹೆನ್ಸಿವ್ ಆಗಿ ಎಲ್ಲ ಬೆಳೆಗಳು ಸ್ಟೋರೇಜು, ಕೋಲ್ಡ್ ಸ್ಟೋರೇಜು, ಅವ್ರಿಗೆ ಮುಂದೆ ಸಾರಿಗೆ ಮತ್ತು ಭಾಳಷ್ಟು ಜನ ಹೇಳಿದ್ದಾರೆ ಅದಕ್ಕೆ ನಮಗೆ ಬ್ರಿಡ್ಜ್ ಏನು ಈಗ ಯಾವುದೋ ಒಂದು ಲೋನ್ ವ್ಯವಸ್ಥೆಯೂ ಕೂಡ ಆಗಬೇಕು ಅಂತ. ಈಗ ಮಹಾರಾಷ್ಟ್ರದಲ್ಲಿ ಹೋಗಿ ಅವರು ತಮ್ಮ ಮನುಕನ್ನು ಏನು ಅಲ್ಲಿ ಹೋಗಿ ಇಟ್ಟಾಗ ಅಲ್ಲಿ ಅವರು ಟ್ರೇಡರ್ಸಲ್ಲಿ ಲೋನ್ ಕೊಡ್ತಾರೆ ಅವ್ರಿಗೆ, ಪ್ಲೆಜ್ ಲೋನ್ ಪ್ಲೆಜ್ ಲೋನ್. ಹೀಗೆ ಅನೇಕ ವಿಚಾರಗಳು ಕೂಡ ಎಲ್ಲ ಕೂಡ ಬಂದಿದ್ದಾವೆ. ತಮ್ಮ ಸಂಕಷ್ಟಗಳನ್ನು ಕೂಡ ಹೇಳಿದ್ದಾರೆ, ಎಲ್ಲ ವಿಚಾರಗಳನ್ನು ಹೇಳಿದ್ದಾರೆ. ಎಲ್ಲವನ್ನು ಇಟ್ಕೊಂಡು ಈ ಫುಡ್ ಪಾರ್ಕಿಗೆ ನಾವು ರೂಪುರೇಷೆಗಳನ್ನು ರಿಕ್ವೆಸ್ಟ್ ಮಾಡಿಕೊಂಡು ಮುಂದುವರಿತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
You can you can tell whatever problem you can
ಹಾಂ
ಹಾಂ
ಗೊತ್ತು ಗೊತ್ತ ನಾನು ಗೊತ್ತಿಲ್ಲ, ಗೊತ್ತಿದೆ.
ಗೊತ್ತಿದೆ. ಇದಕ್ಕೆ ಈಗ ಮೈಸೂರು ಮೆಣಸಿನ್ಕಾಯಿ
ಇಲೆಕ್ಷನ್ದಾಗ ಅದು ನ್ಯಾಷನಲಿ ನಮ್ಮ ಬಿಟ್ಟು ಬೇರೆ ಇಲ್ಲ, ಇವನ್ ಎಕ್ಸ್ಪೋರ್ಟ್ ಬೇರೆ ಕಡೆ ಕೂಡ ನಾವೇ ಮಾಡೋದು.
ಮಾಡಿದ್ದೀವಿ ಸರ್, ಮಾಮೂಲಿಯಾಗಿ ಮಾಡ್ತಾ ಇದ್ದೀವಿ sir.
But we still have to do something else. ಅದು ಒಂದರಿಂದ ಸರ್ವೈವ್ ಆಗಕ್ಕೆ ನಾಳೆ ಅದನ್ನು ಬೇರೆಯವ್ರು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ we have to have
ಮೊನ್ನೆ ಅದೇ ಸುನೀಲ್ ಗೌಡ ಸರ್ ಜೊತೆಗೆ ಬಾಂಬೆ ಹೋಗಿದ್ವಿ ಸರ್. ಎಲ್ಲ ಮಾಡರ್ನೈಸೇಷನ್ ತಾವು ಹೇಳಿದ್ರಲ್ಲ ಸರ್, ಫ್ಯಾಕ್ಟ್ರಿ ಮಾಡರ್ನೈಸ್ ಮಾಡಬೇಕು.
ಅದು ಮಾಡಿ ಓಕೆ, that will discuss. Okay, ಏನಾದರೂ ಪ್ರಶ್ನೆಗಳಿದ್ರೆ ಹೇಳ್ರಿ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।